ಮನವೇ ನೀ ಅನಂತ ಆಕಾಶ.
ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು.
ಮನವೇ ನೀ ಅನಂತ ಆಕಾಶ.
ನಮಸ್ಕಾರ. ನಮ್ಮ ದೇಶದಲ್ಲಿ ಮಾನಸಿಕ ಸಮಸ್ಯೆ ಬಹಳ ತೀವ್ರವಾಗಿರುವಂತಹ ಸಮಸ್ಯೆ ಆಗಿದ್ರೂ ಕೂಡ ಬಹಳಷ್ಟು ಜನ ಈ ವಿಷಯವನ್ನ ಒಪ್ಕೊಳ್ಳೋದಕ್ಕೆ ಸಿದ್ಧವಾಗಿಲ್ಲ. ಹಾಗಾಗಿ ಚಿಕಿತ್ಸೆಗಳು ಅವರಿಗೆ ಸಿಗ್ತಾ ಇಲ್ಲ. ಎಷ್ಟೋ ಸಲ ತುಂಬ ಸರಳವಾಗಿರುವಂತಹ ಚಿಕಿತ್ಸೆಗಳಿಗೆ ಒಳಪಟ್ಟರೆ ಸಾಕಾಗಿರತ್ತೆ. ಆಪ್ತ ಸಮಾಲೋಚನೆಯಿಂದ ಬಗೆಹರಿಬಹುದಾಗಿರತ್ತೆ, ಅಥವಾ ಸಣ್ಣ ಪುಟ್ಟ ಮೆಡಿಕೇಶನ್ ಇಂದ ಸಮಸ್ಯೆ ಬಗೆಹರಿಬಹುದಾಗಿರತ್ತೆ. ಏನೋ ಒಂದು ಸರಳವಾಗಿರುವ ಚಿಕಿತ್ಸೆಗೂ ಕೂಡ ಒಳಪಟ್ಟು ಅವರು ತಮ್ಮ ಮಾನಸಿಕ ಸಮಸ್ಯೆಯನ್ನು ನಿವಾರಿಸ್ಕೊಳ್ಳೋದಕ್ಕೆ ಸಾಧ್ಯ ಇರ್ತದೆ. ಸಣ್ಣ ತಿಳುವಳಿಕೆಯಿಂದ ಈ ಸಮಸ್ಯೆ ಸರಿಹೋಗುವಂಥದ್ದಾಗಿರುತ್ತೆ. ಆದರೆ ನನಗೆ ಮಾನಸಿಕ ಸಮಸ್ಯೆ ಇದೆ ಅಂತ ಒಪ್ಪಿಕೊಳ್ಳಲು ಸಿದ್ಧವಾಗಿರೋದಿಲ್ಲ. ಇದು ನಮ್ಮ ದೇಶದಲ್ಲಿ, ಎಸ್ಪೆಷಲಿ ನಮ್ಮ ದೇಶದಲ್ಲಿ ಇರುವಂತಹ stigma. It is very much stigmatized. ಈಗ ಅವರು ತಮ್ಮ ಮಾನಸಿಕ ಆರೋಗ್ಯದ ಬಗ್ಗೆ ಒಪ್ಕೊಳ್ಳದೆ ಹೋದರೆ ಅವರಿಗೆ ಚಿಕಿತ್ಸೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಈ ಸ್ಟಿಗ್ಮನ ಹೋಗಲಾಡಿಸುವ ದಿಕ್ಕಿನಲ್ಲಿ ನಾವು ಎರಡು ರೀತಿಯಲ್ಲಿ ಕೆಲಸ ಮಾಡಬೇಕಾಗ್ತದೆ. ಒಂದು, ನಾವು ಅದನ್ನು ಹಾಗೆ ನೋಡದೇ ಇರೋದು. ಎರಡನೆಯದು, ಬೇರೆಯವರನ್ನ ಆ ರೀತಿನಲ್ಲಿ ಕಾಣದೇ ಇರೋದು. ಅಂದರೆ ಮಾನಸಿಕ ಸಮಸ್ಯೆ ಇದೆ ಅಂದಿದ ತಕ್ಷಣ ಅವ್ರನ್ನ ರೇಗಿಸೋದು, ಚುಡಾಯಿಸೋದು, ಹುಚ್ಚ ಅಂತ ಅನ್ನೋದು, ಅಥವಾ ಕೇವಲವಾಗಿ ನೋಡೋದು, ಇದನ್ನ ಮಾಡದೇ ಇರುವಂಥದ್ದು. ಇದೊಂದು ಬಹಳ ಅಗತ್ಯವಾಗಿರುವಂತಹದ್ದು. ಇದ್ರ ಬಗ್ಗೆ ಒಂದು ಅವೇರ್ನೆಸ್ ನಮಗೆ ಬೇಕಾಗಿದೆ. ಎಲ್ಲ ಮನುಷ್ಯರಿಗೂ ಮನಸ್ಸಿದೆ, ಎಲ್ಲ ಮನಸ್ಸುಗಳಿಗೂ ಕೂಡ ಸಮಸ್ಯೆಗಳು ಬರ್ತವೆ. ಆದರೂ ಕೂಡ ಜನಗಳು ಇದ್ರ ಬಗ್ಗೆ ಮಾತಾಡದೆ ಸುಮ್ಮನೆ ಇರ್ತಾರೆ, ಒಳೊಳಗಳಿಗೆ ನುಂಗುಕೊಳ್ತಾರೆ, ಅದುಮಿಟ್ಟುಕೊಳ್ತಾರೆ. ಈ ಅದುಮಿಟ್ಟುಕೊಳ್ಳುವ ಕಾರಣದಿಂದ ಅವರಲ್ಲಿ ಅದು ಹೆಚ್ಚುತ್ತಾ ಹೋಗ್ತದೆಯೇ ಹೊರತು ಅದಕ್ಕೆ ಪರಿಹಾರ ಆಗೋದಿಲ್ಲ. ಸುತ್ತಮುತ್ತಲಿನ ಜನ ನೆಗೆಟಿವ್ ಆಗಿ ನೋಡ್ತಾರೆ ಅಂತನೋ, ಅಥವಾ ಅವಮಾನ ಮಾಡ್ತಾರೆ ಅಂತನೋ, ಅಥವಾ ಜಜ್ಮೆಂಟಲ್ ಆಗಿ ನೋಡ್ತಾರೆ ಅಂತನೋ ಬೇಡ. ಇವತ್ತಿನ ದಿನ ಇದನ್ನ ಮುಕ್ತವಾಗಿ ನಾವು ಅದನ್ನ ನೋಡ್ಲಿಕ್ಕೆ ಸಾಧ್ಯವಾಗ್ತದೆ.
ಹೇಗೆ ನಮಗೆ ಒಂದು ಜ್ವರನೋ ನೆಗಡಿನೋ ತಲೆನೋವೋ ಬಂದಿದೆಯೋ ಅದೇ ರೀತಿನಲ್ಲಿ ನಾವು ಡಾಕ್ಟರ್ ಹತ್ರ ಹೇಳ್ಬೋದು, ನನಗೆ ಈ ರೀತಿ ಸಮಸ್ಯೆ ಇದೆ ಅಂತ. ಎಷ್ಟೋ ಜನರ ಸಮಸ್ಯೆಗಳು ಅವರ ಬಾಲ್ಯದಲ್ಲಿ ಅನುಭವಿಸಿರುವಂತಹ ಕಾರಣಗಳಿಂದ ಆಗಿರಬಹುದು, ಜೆನೆಟಿಕ್ ಅವರ ವಂಶವಾಹಿ ಗುಣಗಳಿಂದ ಬಂದಿರುವಂಥದ್ದಾಗಿರಬಹುದು, ಅಥವಾ ಅವರಲ್ಲಿ ಮೆದುಳಿನ ರಾಸಾಯನಿಕ ಕ್ರಿಯೆಗಳ ವ್ಯತ್ಯಾಸದಿಂದ ಆಗಿರಬಹುದು, ನರಗಳಿಂದ ಆಗಿರಬಹುದು. ಯಾವುದೇ ಆದರೂ ಕೂಡ ತಮ್ಮ ದೇಹದಲ್ಲಿ, ವರ್ತನೆಗಳಲ್ಲಿ, ಯೋಚನೆಗಳಲ್ಲಿ, ಭಾವನೆಗಳಲ್ಲಿ ವ್ಯತ್ಯಾಸಗಳು ಕಾಣಿಸ್ತವೆ. ಆಗ ನಾವು ಹೇಳ್ಕೊಳ್ಳಿಲ್ಲ ಅಂತಂದ್ರೆ ಅದು ವರ್ಸ್ಟ್ ಆಗ್ತಾ ಹೋಗ್ತದೆ. ಮೆಂಟಲ್ ಇಲ್ನೆಸ್ ಅಂತ ಅನ್ನೋದು ಮ್ಯಾಡ್ನೆಸ್ ಅಲ್ಲ, ಅದೊಂದು ಸಾಮಾನ್ಯವಾಗಿರುವಂತಹ ಸ್ಟ್ರೆಸ್ಸು, ಆಂಗ್ಸೈಟಿ, ಡಿಪ್ರೆಷನ್ ಈಗೆಲ್ಲ ಇರುವಂಥದ್ದೆಲ್ಲನೂ ತುಂಬ ಕಾಮನ್ನು, ಮತ್ತು ಅದು ಟ್ರೀಟಬಲ್, ಅದು ಗುಣಪಡಿಸಲಿಕ್ಕೆ ಸಾಧ್ಯವಾಗುತ್ತೆ. ಮನೋರೋಗಕ್ಕೆ ಮದ್ದಿಲ್ಲ ಅಂತನ್ನುವುದು ಸುಳ್ಳು. ಯಾಕೆ ಮನೋರೋಗಕ್ಕೆ ಮದ್ದಿಲ್ಲ ಅಂತಂದ್ರೆ ಅವರನ್ನು ಹಾಗೆ ಟ್ರೀಟ್ ಮಾಡ್ತಾ ಇದ್ರೆ, ಹಾಗಾಗಿ ಅವ್ರು ಹೇಳ್ಕೊಳ್ತಾ ಇರಲಿಲ್ಲ. ಬರೀ ದುರ್ಬಲ ವ್ಯಕ್ತಿಗಳು, ಯಾರಿಗೆ ಮನಸ್ಸಿಗೆ ಶಕ್ತಿ ಇರಲ್ವೋ ಅಂಥವ್ರಿಗೆ ಮಾತ್ರ ಬರುತ್ತೆ, ಅದು ಕೂಡ ಸುಳ್ಳು. Even strong, successful people, leaders, actor, scientists ಯಾರಾದರೂ ಆಗಿರಲಿ, ಅವ್ರಿಗೂ ಕೂಡ ಈ ಮೆಂಟಲ್ ಹೆಲ್ತ್ ಚಾಲೆಂಜಸ್ ಬರ್ತವೆ. ಅಷ್ಟೆಲ್ಲ ಯಾತಕ್ಕೆ ಮನೋವೈದ್ಯರಿಗೆ, ಆಪ್ತ ಸಮಾಲೋಚಕರಿಗೇ ಇಂತಹ ಸಮಸ್ಯೆಗಳು ಬರ್ತದೆ. ಹಾಗಾಗಿ ನಾವು ಮುಕ್ತವಾಗಿ ಮಾತಾಡಬೇಕು. ನಾವು ಮಾತಾಡಿದ್ರೆ ಅವರೆಲ್ಲೋ ನಗ್ತಾರೆ ಅಂತ ಅನ್ನುವಂತಹ ಭಯ ಇದೆ. ಬೇಡ, ಅದು ಬಚ್ಚಿಟ್ಕೊಂಡ್ರೆ ನಮ್ಮ ಪೇಯ್ನ್, ನಮ್ಮ ನೋವನ್ನ ಹೆಚ್ಚಿಸ್ತದೆ. ಮಾತಾಡಿದ್ರೆ ಅರ್ಥವಾಗ್ತಾ ಹೋಗ್ತದೆ. ಈ ಕೌನ್ಸಿಲಿಂಗ್ ಮತ್ತೆ ಥೆರಪಿ ಅದೆಲ್ಲನೂ ವೇಸ್ಟ್ ಆಫ್ ಮನಿ, ಅದು ಏನು ವರ್ಕ್ ಆಗಲ್ಲ. ಇಲ್ಲ, ನಾವು ಹೋಗಬೇಕು, ಪದೇ ಪದೇ ಹೋಗಬೇಕು. ನಾನು ಹೇಳಿದ ಹಾಗೆ ಬಾಲ್ಯದಿಂದಲೇ ಕೆಲವೆಲ್ಲ ವಿಷಯಗಳು ನಮ್ಮ ಮೇಲೆ ಪರಿಣಾಮವನ್ನು ಬೀರಿರ್ತದೆ. ಅದು ಒಂದು ಸಲಿಗೆ ಹೋಗಿ ತಲೆನೋವು, ಜ್ವರಕ್ಕೆಲ್ಲ ಮಾತ್ರೆ ತಗೊಂಡಂಗೆ ಅದು ಆಗೋದಿಲ್ಲ. ಹಾಗಾಗಿ ಪದೇ ಪದೇ ಹೋಗಬೇಕಾಗ್ತದೆ. ಕೆಲವು ಸಲ ಪ್ರಾಸೆಸ್ ನಿಧಾನ ಆಗತ್ತೆ, ಆದರೆ ಕೆಲಸ ಮಾಡ್ತದೆ ಅದು. ಹಾಗಾಗಿ ಯಾವ ಅಂಜಿಕೆ, ಅಳುಕು ಏನು ಇಲ್ಲದೆ ಮುಕ್ತವಾಗಿ ನಾವು ಹೋಗಬೇಕು. ಮೊಟ್ಟ ಮೊದಲನೇದಾಗಿ ಈ ಸ್ಟಿಗ್ಮಾನ ಬ್ರೇಕ್ ಮಾಡಬೇಕಾಗಿರೋದು ನಾವೇ. ಹೇಗೆ ಅಂದರೆ ಮುಕ್ತವಾಗಿ ಮಾತನಾಡುವುದರಿಂದ. ಹೇಗೆ BP, diabetes ಇದ್ರ ಬಗ್ಗೆ ಎಲ್ಲ ಹೇಗೆ ಮಾತಾಡ್ತೀವೋ ಹಾಗೆ ನನಗೆ ಈ ಸಮಸ್ಯೆ ಇದೆ ಅಂತ ಒಪ್ಕೊಳ್ಬೇಕು. ಮತ್ತೆ ಬೇರೆಯವರು ನಮಗೆ ಹೇಳಿದಾಗ ತೀರ್ಮಾನಕ್ಕೆ ಒಳಪಡಿಸದೆ, ಅವರನ್ನ ಜಜ್ಮೆಂಟಲ್ ಆಗಿ ನೋಡದೆ ಕೇಳಿಸ್ಕೊಳ್ಬೇಕು, ಎಂಪಥೆಟಿಕ್ ಆಗಿ ಕೇಳಿಸ್ಕೊಬೇಕು, ಸಹಾನುಭೂತಿಯಿಂದ, ಕರುಣೆಯಿಂದ ಕೇಳಿಸ್ಕೊಳ್ಬೇಕು.
ಮತ್ತೆ ಅವರ ಜೊತೆನಲ್ಲಿ ನಾವು ಇದ್ದೇವೆ ಅಂತ ಹೇಳಬೇಕೆ ಹೊರತು ಅವರ ಪ್ರಾಬ್ಲಮ್ಗಳ ಬಗ್ಗೆ ಬೇರೆಯವ್ರ ಜೊತೆನಲ್ಲಿ ಗಾಸಿಪ್ ಮಾಡೋದಕ್ಕೆ ಹೋಗಬಾರ್ದು. ನಾವು ಪ್ರೊಫೆಷನಲ್ ಹೆಲ್ಪ್ನ ತಗೊಳ್ಳೋದಕ್ಕೆ ಅವರಿಗೆ ಎನ್ಕರೇಜ್ ಮಾಡಬೇಕು ಹೊರತು ಅದ್ರ ಬಗ್ಗೆ ಗಾಸಿಪ್ ಮಾಡೋದು, ಅವ್ರಿಗೆ ಹಂಗಂತೆ ಅಥವಾ ತಲೆ ಸರಿ ಇಲ್ಲ ಅಂತ ಅನ್ನೋದು, ಅಥವಾ ಯಾರಾದರೂ ಇವರು ಮಾನಸಿಕ ಇವನು ಅಂತ ಹೇಳೋದು, ಅಥವಾ ಹುಚ್ಚ ಅನ್ನೋ ವಿಷಯನ ತಮಾಷೆಯಾಗಿ ತಗೊಳ್ಳೋದು. ಮುಂಚೆ ಎಲ್ಲ ಈ ಥರ ಇತ್ತು, ಹುಚ್ಚಾಸ್ಪತ್ರೆ ಅಂತಂದ್ರೆ ಅದನ್ನು ತಮಾಷೆಯಾಗಿ ಕೇವಲವಾಗಿ ಅಪಹಾಸ್ಯ ಮಾಡೋ ಹಾಗೆ. ಇಲ್ಲ, ಮೆಂಟಲ್ ಹೆಲ್ತ್ is not ಒಂದು ತಮಾಷೆಯ ವಸ್ತು ಅಲ್ಲ. Stigma kills but support heals. ನಾವು ಕೇಳಿಸ್ಕೊಳ್ಬೇಕು, ಯಾರನ್ನು ಜಡ್ಜ್ ಮಾಡಬಾರ್ದು. ನಮ್ಮ ಜೊತೆಯಲ್ಲಿ ಇರುವವರು ಎಲ್ಲರೂ ಮಾನಸಿಕವಾಗಿ ಆರೋಗ್ಯವಾಗಿದ್ದರೆ ಮಾತ್ರ ಒಂದು ಬಂಧ, ಸಾವಯವ ಸಂಬಂಧಗಳದ ಪೂರ್ಣ ಆಗ್ತದೆ. ಈ ಸಾಮಾಜಿಕ ಕಳಂಕವನ್ನು ನಾವೇ ತೊಡೆದು ಹಾಕಬೇಕು. ಮನಸ್ಸಿನ ಬಗ್ಗೆ ತಿಳುವಳಿಕೆಯನ್ನು ಹೊಂದುವುದು ನಮ್ಮ ದೃಷ್ಟಿಯನ್ನು ತಿಳಿಯಾಗಿಸ್ತದೆ. ಅದ್ರ ಬಗ್ಗೆ ಅರಿತ ಅರಿತ ನಾವು ಹಗುರವಾಗ್ತೇವೆ. ನಾನು ನನ್ನ ಜೊತೆ, ನನ್ನ ಇತರ ಸಂಬಂಧಗಳ ಜೊತೆ, ಕುಟುಂಬದ ಜೊತೆ, ಪರಿಸರದ ಜೊತೆ, ಸ್ನೇಹಿತರ ಜೊತೆ, ಕೆಲಸ ಮಾಡುವ ಸ್ಥಳದಲ್ಲಿ, ಸಮಾಜದ ಜೊತೆ, ಎಲ್ಲ ಕಡೆನೂ ಉತ್ತಮ ಸಂಬಂಧವನ್ನು ಹೊಂದಲಿಕ್ಕೆ ಸಾಧ್ಯವಾಗ್ತದೆ. ನನ್ನಲ್ಲಿ ಉಂಟಾಗುವಂತಹ ಭಾವನೆಗಳನ್ನು ಸರಿಯಾಗಿ ಅಭಿವ್ಯಕ್ತಪಡಿಸಲಿಕ್ಕೆ, ನನ್ನಲ್ಲಿ ಬರುವಂತಹ ಆಲೋಚನೆಗಳು, ಅದಕ್ಕೆ ಕಾರಣ, ಪರಿಣಾಮಗಳು, ಇವುಗಳನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಈ ಮಾನಸಿಕ ಸಮಸ್ಯೆಗಳ ಬಗ್ಗೆ ನಕಾರಾತ್ಮಕವಾದ ಧೋರಣೆಯನ್ನು ತಳೆಯದೆ, ಅಂತಹದ್ರ ಬಗ್ಗೆ ಅಪಹಾಸ್ಯ ಮಾಡದೆ, ಮುಕ್ತವಾಗಿ ಮಾತಾಡ್ತಾ ನಾವು ಸೆಲ್ಫ್ ಕೇರ್ ಮಾಡಬೇಕು. ನಮ್ಮನ್ನು ನಾವು ಆರೈಕೆ ಮಾಡಿಕೊಳ್ಬೇಕು. It is not selfish. Self care is not selfish. ಅದು ನಮ್ಮ ಹೊಣೆಗಾರಿಕೆ. Thank you.